2 ವರ್ಷದಿಂದ ಏನು ನಮ್ಮ MK Faizi ಅವರ ಹಿಂದೆ ED ಎಂಬ ಈ ಸಂಸ್ಥೆ ಈ ಬಿದ್ದಿತ್ತು. ಎಲ್ಲೂ ಕೂಡ ಇವರಿಗೆ ಏನು ಸಿಗದಿದ್ದಾಗ ಕೊನೆಯಲ್ಲಿ ಇವರು ಇವತ್ತು ನಿನ್ನೆ ಇವ್ರನ್ನ ಅರೆಸ್ಟ್ ಮಾಡಿದ್ದಾರೆ. ಇವ್ರು ಏನ್ ತಿಳ್ಕೊಂಡಿದ್ದಾರೆ ಅಂತ ಹೇಳಿದ್ರೆ, MK Faizi ಒಬ್ಬರನ್ನ ಅರೆಸ್ಟ್ ಮಾಡಿದಾಗ ಈ ಪಕ್ಷದ ಎಲ್ಲ ಕಾರ್ಯಕರ್ತರು ಬೆದರ್ತಾರೆ, ಹಿಂಜರಿತಾರೆ, ಹಿಂದೆ ಹೋಗ್ತಾರೆ ಅಂತ. ಸಾಧ್ಯ ಇಲ್ಲ. ಯಾಕಂತ ಹೇಳಿದ್ರೆ, ಒಬ್ಬ ನಮ್ಮ ರಾಷ್ಟ್ರೀಯ ಅಧ್ಯಕ್ಷರ ಬಂಧನ ಆದ ಕೂಡಲೇ ಇಡೀ ದೇಶದಲ್ಲಿರುವಂತಹ ಪ್ರತಿಯೊಬ್ಬ ಸೋಷಿಯಲ್ ಡೆಮೊಕ್ರಾಟಿಕ್ ಪಾರ್ಟಿ ಆಫ್ ಇಂಡಿಯಾದ ಕಾರ್ಯಕರ್ತ ನಿನ್ನೆ ರಾತ್ರಿಯೇ ಬೀದಿಗಿಳಿದು ಪ್ರತಿಭಟನೆ ಮಾಡಿದ್ದೀವಿ. ಇನ್ನೂ ಕೂಡ ಪ್ರತಿಭಟನೆ ಮಾಡ್ತೀವಿ. ಎಲ್ಲಿವರೆಗೆ ಅಂತ ಹೇಳಿದ್ರೆ, ನಮ್ಮ ರಾಷ್ಟ್ರೀಯ ಅಧ್ಯಕ್ಷರನ್ನ ಏನು ಬಿಡುಗಡೆ ಮಾಡುವವರೆಗೆ ನಾವು ಇದನ್ನ ಪ್ರತಿಭಟನೆ ಮುಂದುವರಿಸ್ತೀವಿ ಅಂತ ಹೇಳ್ಕೊಂಡು, ಇದಕ್ಕಿಂತ ಮೊದಲು ಕೂಡ ನಾವು ಸ್ವಾತಂತ್ರ್ಯ ಹೋರಾಟ ಪೂರ್ವದಲ್ಲಿ ನಾವು ನೋಡಿದ್ವಿ. ಸ್ವಾತಂತ್ರ್ಯ ಹೋರಾಟಗಾರರು ಕೂಡ ಇದೇ ರೀತಿ ಏನು ಬ್ರಿಟಿಷರ ವಿರುದ್ಧ ಹೋರಾಡ್ತಾ ಇರುವಾಗ ಅವ್ರನ್ನ ಹಿಂಜರಿಸ್ಲಿಕ್ಕೆ ನೋಡಿದ್ರು, ಆಗ್ಲಿಲ್ಲ. ಯಾವಾಗ ಭಗತ್ ಸಿಂಗ್, ಸುಖದೇವ್, ರಾಜ್ಗುರು ಅವ್ರನ್ನು ಕೂಡ ನೀವು ಏನು ಸಣ್ಣ ವಯಸ್ಸಿನಲ್ಲಿ ನೀವು ಗಲ್ಲಿಗೇರಿಸಿದ್ರಿ. ಗಲ್ಲಿಗೇರಿಸಿದಾಗ ನಿಮ್ಮ ಆಲೋಚನೆ ಹೇಗಿತ್ತು? ಇಲ್ಲಿಗೆ ಸ್ವಾತಂತ್ರ್ಯ ಹೋರಾಟ ಮುಗೀತು, ಇನ್ನು ಸ್ವಾತಂತ್ರ್ಯ ಹೋರಾಟಕ್ಕೆ ಯಾರು ಬರೋದಿಲ್ಲ ಅಂತ. ಆಗ್ಲಿಲ್ಲ. ಆ ನಂತರ ಹುಟ್ಕೊಂಡ ಪ್ರತಿಯೊಬ್ಬ ಕೂಡ ಭಗತ್ ಸಿಂಗ್ ಆದ, ಪ್ರತಿಯೊಬ್ಬ ಕೂಡ ರಾಜ್ಗುರು ಆದ್ರು, ಪ್ರತಿಯೊಬ್ಬ ಕೂಡ ಸುಖದೇವ್ ಆದ್ರು, ಸ್ವಾತಂತ್ರ್ಯ ಹೋರಾಟವನ್ನು ಪೂರ್ಣಗೊಳಿಸಿದ್ರು, ಈ ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಕೊಟ್ಟರು. ಅದೇ ರೀತಿ ಒಬ್ಬ MK ಫೈಜನ್ನು ನೀವು ಬಂಧನ ಮಾಡಿದ್ರೆ ನಾಳೆಯಿಂದ ನೂರಾರು MK ಫೈಜ್ಗಳು ಹುಟ್ಕೊಳ್ತಾರೆ. ಒಬ್ಬ ಅಂಗಡಿ ಚಂದ್ರು ನೀವು ಬಂದು ಬಂಧನ ಮಾಡಿದ್ರೆ ಈ ಮೂಡಿಗೆರೆ ವಿಧಾನಸಭಾ ಕ್ಷೇತ್ರದಲ್ಲಿ ಸಾವಿರಾರು ಅಂಗಡಿ ಚಂದ್ರುಗಳು ಹುಟ್ಕೊಳ್ತಾರೆ. ಅದೇ ರೀತಿ ಒಬ್ಬನೇ ಒಬ್ಬ ನಮ್ಮ ಪಕ್ಷದ ಕಾರ್ಯಕರ್ತನನ್ನು ವಿನಾಕಾರಣ ನೀವು ಮುಟ್ತೀರಾ ಅಂತ ಹೇಳಿದ್ರೆ, ಖಂಡಿತವಾಗ್ಲೂ ನಾವು ಯಾವುದೇ ಸಮಯದಲ್ಲೂ ಬೀದಿಗಿಳಿಲಿಕ್ಕೆ ನಾವು ತಯಾರಾಗಿದ್ದೀವಿ ಅಂತ.